Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಸೊ ಗೃಹಲಕ್ಷ್ಮಿ ಇಪ್ಪತ್ತೈದನೇ ಕಂತಿನ ಬಗ್ಗೆ ಹೇಳೋಣ, ಓಕೆನಾ, ಈ ವಿಡಿಯೋದಲ್ಲಿ. ಓಕೆ, ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಎಂಡ್ ಟು ಎಂಡ್ ನೋಡ್ತಾ ಹೋಗ್ರಿ, ಸ್ಟಾರ್ಟಿಂಗ್ ಟು ಎಂಡ್. ಸೊ ಆವಾಗ ಎಲ್ಲ ವಿಡಿಯೋ ಎಲ್ಲ ಮಾಹಿತಿನೂ ಅರ್ಥ ಆಗುತ್ತೆ ನಿಮಗೆ, ಓಕೆನಾ? ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಗೃಹಲಕ್ಷ್ಮಿ ಇಪ್ಪತ್ತೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಮತ್ತು ಅದ್ರ ಜೊತೆಗೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಪೆಂಡಿಂಗ್ ಹಣ ಯಾವಾಗ ಬರುತ್ತೆ, ಒಟ್ಟಿಗೆ ನಾಲ್ಕು ಸಾವಿರ ಪೆಂಡಿಂಗ್ ಹಣದ ಪೆಂಡಿಂಗ್ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಸೊ ಕಾಂಗ್ರೆಸ್ ಸರ್ಕಾರದವರು. ಸೊ ಯಾಕೆ ಇನ್ನೂ ಏನು ರಿಲೀಸ್ ಮಾಡಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಅಂದರೆ, ಈ ವಿಪಕ್ಷಗಳು ಗೃಹಲಕ್ಷ್ಮಿಯವ್ರನ್ನೇ ಮುಂದಿಟ್ಕೊಂಡು ಗೃಹಲಕ್ಷ್ಮಿ ಕ್ಯಾನ್ಸಲ್ ಆಗಿದೆ ಅಂತ ಇದ್ರ ಕಡೆ ಹೋರಾಟ ಮಾಡಿ ಕೆಲವೊಂದು ಕಡೆ ಹಬ್ಬಿಸ್ತಾ ಇದ್ದಾರೆ. ಅಂದರೆ ಧರಣಿ ಕೂರಬೇಕು, ಹೋರಾಟ ಮಾಡಬೇಕು, ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಹಬ್ಬಿಸ್ತಾ ಬಂದಿದ್ದಾರೆ. ನಿಮಗೂ ಅನಿಸುತ್ತೆ, ಹೌದಾ, ಇಷ್ಟು ದಿನ ಅದಕ್ಕೆ ವಿಡಿಯೋ ಮಾಡಿರಲಿಲ್ವಾ, ಕ್ಯಾನ್ಸಲ್ ಆಗಿದೆ ಅಂತ ಕೇಳೋದಾದರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಗೃಹಲಕ್ಷ್ಮಿ ಹಣ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಿಲ್ಲ. ವಿಡಿಯೋ ಮಾಡ್ತಾ ಇಲ್ಲ ಅಂದಿದ್ದಕ್ಕೆ ಇವಾಗ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ತಿಳ್ಕೊಳಕ್ಕೆ ಹೋಗಬೇಡಿ ನೀವು, ಓಕೆನಾ? ಸೊ ಏನು ಅಪ್ಡೇಟ್ ಬರುತ್ತೋ ಅದ್ರ ಪ್ರಕಾರ ಹೇಳ್ತಾ ಹೋಗ್ತಾ ಇದ್ದೀವಿ ಅಷ್ಟೇ. ಸೊ ಏನು ಮಾಹಿತಿ ಬರುತ್ತೋ ಅದು. ಸೊ ಇವಾಗ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನಾಲ್ಕು ಸಾವಿರ ಹಾಕ್ತಾರೆ, ನಾಳೆ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಹತ್ತು ಸಾವಿರ ಹಾಕ್ತಾರೆ, ಎರಡು ಸಾವಿರ ಹಾಕ್ತಾರೆ, ಒಟ್ಟಿಗೆ ನಾಲ್ಕು ಸಾವಿರ ಹಾಕ್ತೀವಿ. ಈ ಎಲ್ಲ ಸುದ್ದಿ ಎಲ್ಲ, ಈ ಥರ ಎಲ್ಲ ಸುಳ್ಳು ಸುಳ್ಳು ಸುದ್ದಿ ಎಲ್ಲ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡೋದೇ ಇಲ್ಲ. ಏನಿದ್ರು ನಿಖರವಾದ ಸತ್ಯ ಮಾತ್ರ, ಓಕೆನಾ? ಏನು ಅಪ್ಡೇಟ್ ಬರುತ್ತೋ ಅದನ್ನು ಮಾತ್ರ ತಿಳಿಸ್ಕೊಡ್ತೇವೆ ನಿಮಗೆ, ಓಕೆನಾ? ಸೊ ಓಕೆ, ಇವಾಗ ಕಾಂಗ್ರೆಸ್ ಸರ್ಕಾರದವರು ಗ್ಯಾರಂಟಿ ಇದು ಯೋಜನೆ ಕೊಟ್ಟಿರೋ ಪ್ರಕಾರ, ಮಾತಿನ ಪ್ರಕಾರ, ಸೊ ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಹಾಗೆ ಅನ್ನಭಾಗ್ಯ ಇರ್ಬೋದು, ಈ ಎಲ್ಲ ಇದುಗಳ ಶ ಯೋಜನೆಗಳನ್ನು ಮೇಂಟೈನ್ ಮಾಡಬೇಕು ಅಂದರೆ ತುಂಬ ಕಷ್ಟ ಅಲ್ವಾ? ಹಣಕಾಸು ಸ್ವಲ್ಪ ಕಷ್ಟನೇ ಅಲ್ವಾ? ಯಾಕೆಂತ ಅಂದರೆ ಒಂದು ಕುಟುಂಬನೇ ಮೇಂಟೈನ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಅಂಥದ್ರಲ್ಲಿ ಇಡೀ ರಾಜ್ಯದಕ್ಕೆ ಮೇಂಟೈನ್ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ? ಕಾಂಗ್ರೆಸ್ ಸರ್ಕಾರದವ್ರಿಗೆ ಕಷ್ಟ ಆಗ್ತಿದ್ರು, ಆದರೂ ಅವ್ರು ಬಿಟ್ಕೊಡ್ತಿಲ್ಲ. ಯಾಕಂತಂದರೆ ಮಾತು ಕೊಟ್ಟಿದ್ರು ಅಲ್ವಾ? ಸೊ ಹಾಗಾಗಿ ಸೊ ಎಲೆಕ್ಷನ್ಗಿಂತ ಮುಂಚೆ ಪ್ರತಿ ತಿಂಗಳು ಎರಡೆರಡು ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ರು ಅಲ್ವಾ? ಸೊ ಹಾಗಾಗಿ ಮಾತಿನಂತೆ ನಡ್ಕೋಬೇಕು ಅಲ್ವಾ? ಇವಾಗ ಏನಾಗಿದೆ ಅಂತ ಅಂದರೆ, ಇತ್ಲಾಗೆ ಕೊಡೋಕ್ಕೂ ಆಗ್ತಿಲ್ಲ, ಇತ್ಲಾಗೆ ಹಣ ಇಲ್ಲ ಅಂತಲೂ ಹೇಳೋಕ್ಕಾಗ್ತಾಯಿಲ್ಲ, ಅಥವಾ ಕೊಡ್ತಿಲ್ಲ ಅಂತಲೂ ಹೇಳೋಕ್ಕಾಗ್ತಾಯಿಲ್ಲ. ಕಾಂಗ್ರೆಸ್ ಸರ್ಕಾರದವರು ಸೊ ದುಡ್ಡಿಲ್ಲ, ಹಣಕಾಸು ತೊಂದರೆ, ಹಂಗೆ ಹಿಂಗೆ ಅಂತ ಅಂದರೆ, ಸೊ ಬಿ ಜೆ ಪಿ ಸರ್ಕಾರದವರು, ವಿರೋಧ ಪಕ್ಷದವರು ಬಿಡ್ತಾರಾ? ಸೊ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಆಡ್ಕೊಳ್ತಾರೆ ಅಲ್ವಾ? ಹಾಗಾಗಿ ಡೌಟ್ ಏನು ಬೇಡ. ಈ ತಿಂಗಳಿನ ಕೊನೆಯ ದಿನದಲ್ಲಿ ದಿನದ ಒಳಗೆ ಒಂದು ಕಂತಿನ ಹಣ ಬಂದೇ ಬರುತ್ತೆ ನಿಮಗೆ. ಅದು ಎರ ಎರಡು ಸಾವಿರ ಹಣ ಬರುತ್ತೆ. ಅದು ಇಪ್ಪತ್ತೈದನೇ ಕಂತಿನ ಹಣನಾದರೂ ಆಗಿರ್ಬೋದು ಅಥವಾ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಪೆಂಡಿಂಗ್ ಹಣನಾದರೂ ಆಗಿರ್ಬೋದು, ಕೇವಲ ಎರಡು ಸಾವಿರ ಮಾತ್ರ ಹಣ ಬರುತ್ತೆ ಈ ಜನವರಿ ಲಾಸ್ಟ್ ಎಂಡಿಂಗ್ ಒಳಗೆ, ಓಕೆನಾ? ಹಾಗಾಗಿ ವೇಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಹಾಗೆ ಮತ್ತೆ ಇವಾಗ ಗೃಹಲಕ್ಷ್ಮಿ ನಿಲ್ಲಿಸೋದಿಲ್ಲ. ಅವ್ರು ಏನು ಸತತವಾಗಿ ಐದು ವರ್ಷ ಕೊಡ್ತೀವಿ ಅಂತ ಹೇಳಿದಾರೋ, ಸೊ ಅದೆಲ್ಲ ಐದು ಗ್ಯಾರಂಟಿನೂ ಐದು ವರ್ಷ ಕೊಡ್ತಾ ಹೋಗ್ತಾರೆ, ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ಓಕೆನಾ? ಸೊ ಎರಡು ತಿಂಗಳು ಲೇಟ್ ಆಗ್ಬೋದು, ಸತತವಾಗಿ ಗೃಹಲಕ್ಷ್ಮಿ ಹಣ ಅಂತೂ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿಬಿಟ್ಟು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಸೊ ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆವಾಗ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಆವಾಗ ನೀವು ತಟ್ಟಂತ ಇನ್ಫಾರ್ಮೇಷನ್ಸ್ ನೋಡ್ಬೋದು, ಓಕೆನಾ?